Hi ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ನಿಮ್ಮ ಶರತ್. ನಾವು ನುಂಗುವಂತಹ ಮಾತ್ರೆ ಹೊಟ್ಟೆ ಒಳಗಡೆ ಹೇಗೆ ಕರಗಬಹುದು ಅಂತ ನಾವು ನೀರಲ್ಲಿ ಹಾಕಿ ಎಕ್ಸ್ಪೆರಿಮೆಂಟ್ ಮಾಡೋಣ. ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಅಷ್ಟೇ.
ಬನ್ನಿ ಎಕ್ಸ್ಪೆರಿಮೆಂಟ್ ಮಾಡೋಣ. ಒಂದು ಟ್ಯಾಬ್ಲೆಟ್ ತಗೊಂಡು ಇದ್ರೊಳಗಡೆ ಹಾಕ್ತೆ, ಇದು ಎಷ್ಟು ನಿಮಿಷಕ್ಕೆ ಕರಗುತ್ತೆ ಅಂತ ವಾಚ್ ಟೈಮ್ ಇಡೋಣ. 1 ನಿಮಿಷ 36 ಸೆಕೆಂಡ್ ತಗೊಂಡಿದೆ. ನಮ್ಮ ಹೊಟ್ಟೆ ಒಳಗಡೆ ಇನ್ನೂ ಬೇಗ ಕರಗುತ್ತೆ, ಯಾಕಂತಂದರೆ ಆಸಿಡಿಟಿ ಆಮ್ಲ ಇರೋದ್ರಿಂದ ಬೇಗ ಕರಗಬಹುದು. ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.